ವಂದೇ ಶಂಭೂಮಾಪತಿಂ ಸುರಗುರುಂ ವಂದೇ ಜಗತ್ಕಾರಣಂ ವಂದೇ ಪನ್ನಗಭೂಷಣಂ ಮೃಗಧರಂ ವಂದೇ ಪಶೂನಾಂ ಪತಿಂ ವಂದೇ ಸೂರ್ಯಶಶಾಂಕವಹ್ನಿನಯನಂ ವಂದೇ ಮುಕುಂದಪ್ರಿಯಂ ವಂದೇ ಭಕ್ತಜನಾಶ್ರಯಂ ಚ ವರದಂ ವಂದೇ ಶಿವಂ ಶಂಕರಂ. ನಮಸ್ಕಾರ ಎಲ್ಲರಿಗೂ. ಇವತ್ತು ನಾನು ಶಿವಮಹಾಪುರಾಣದ ನಾಲ್ಕನೇ ಅಧ್ಯಾಯ ಅಂದರೆ ಶ್ರವಣ, ಕೀರ್ತನ ಹಾಗೂ ಮನನವೆಂಬ ಮೂರು ಸಾಧನಗಳ ಶ್ರೇಷ್ಠತೆಯ ಪ್ರತಿಪಾದನೆಯ ಅಧ್ಯಾಯವನ್ನು ತಮ್ಮ ಮುಂದೆ ಇಡ್ತಾ ಇದ್ದೇನೆ. ಅಧ್ಯಾಯವನ್ನು ಪ್ರಾರಂಭ ಮಾಡ್ತಾ ಇದ್ದೇನೆ. ಮುನಿಗಳು ಈ ರೀತಿ ಪ್ರಶ್ನಿಸುವರು ಬ್ರಹ್ಮನನ್ನ, ಹೇ ಬ್ರಹ್ಮನ್, ಮನನ ಯಾವ ರೀತಿ ಆಗುತ್ತದೆ, ಶ್ರವಣದ ಸ್ವರೂಪವು ಯಾವ ರೀತಿಯದು ಹಾಗೂ ಕೀರ್ತನೆ ಯಾವ ರೀತಿ ಮಾಡಲಾಗ್ತದೆ, ಯಥಾರ್ಥ ರೂಪವಾಗಿ ವರ್ಣಿಸಿ ಅಂತ ಕೇಳ್ತಾರೆ. ಆಗ ಬ್ರಹ್ಮ ಈ ರೀತಿಯಾಗಿ ಹೇಳ್ತಾರೆ, ಹೇ ಮುನಿಗಳೇ, ಭಗವಾನ್ ಶಂಕರನ ಪೂಜೆ, ಅವರ ನಾಮಗಳ ಜಪ ಹಾಗೂ ಅವರ ಗುಣ, ರೂಪ, ವಿಲಾಸ ಹಾಗೂ ನಾಮಗಳು ಯುಕ್ತ ಪರಾಯಣ ಚಿತ್ತದ ಮುಖಾಂತರ ಯಾರು ನಿರಂತರ ಪರಿಶೋಧನಾ ಅಥವಾ ಚಿಂತನೆಯನ್ನ ಮಾಡ್ತಾರೋ ಅಥವಾ ಚಿಂತನೆ ಆಗ್ತದೋ ಅವರಲ್ಲಿ ಅದಕ್ಕೆ ಮನನ ಎಂಬುದಾಗಿ ಹೇಳಲಾಗ್ತದೆ. ಅದು ಮಹೇಶ್ವರನ ಕೃಪಾದೃಷ್ಟಿಯಿಂದ ಉಪಲಬ್ಧವಾಗ್ತದೆ. ಅದು ಸಮಸ್ತ ಶ್ರೇಷ್ಠ ಸಾಧನಗಳಲ್ಲಿ ಪ್ರಮುಖವಾಗಿದೆ ಅಂತ ಹೇಳ್ತಾರೆ. ಮುಂದೆ ಹೇಳ್ತಾರೆ, ಶಂಭುವಿನ ಪ್ರತಾಪ, ಗುಣ, ರೂಪ, ವಿಲಾಸ ಮತ್ತು ನಾಮವನ್ನ ಪ್ರಕಟಪಡಿಸುವ ಸಂಗೀತ, ವೇದವಾಕ್ಯ ಅಥವಾ ಭಾಷೆಗಳ ಮುಖಾಂತರ ಅನುರಾಗಪೂರ್ವಕ ಅವನ ಸ್ತುತಿ ಅದೇ ಮಧ್ಯಮ ಸಾಧನವು, ಅದನ್ನು ಕೀರ್ತನವೆಂಬುದಾಗಿ ಕರೆಯಲಾಗುತ್ತದೆ. ಹೇ ಜ್ಞಾನಿಗಳೇ, ಸ್ತ್ರೀಯರ ಕಡೆ ಯಾವ ರೀತಿ ಮನದ ಆಸಕ್ತಿ ಉಂಟಾಗುವುದೋ ಅದೇ ರೀತಿ ಯಾವುದೋ ರೀತಿಯ ಕಾರಣದಿಂದ ಯಾವುದೋ ಸ್ಥಾನದಲ್ಲಿ shiva ವಿಷಯಕವಾದಂತಹ ವಾಣಿಯಲ್ಲಿ ಶ್ರವಣೇಂದ್ರಿಯದ ದೃಢತರ ಆಸಕ್ತಿಯೇ ಈ ಜಗತ್ತಿನಲ್ಲಿ ಶ್ರವಣವೆಂಬ ಹೆಸರಿನಿಂದ ಪ್ರಸಿದ್ಧವಾಗಿದೆ. ಸರ್ವಪ್ರಥಮವಾಗಿ ಸಜ್ಜನರುಗಳ ಸಂಗತಿಯಿಂದ ಶ್ರವಣ ಸಿದ್ಧವಾಗ್ತದೆ, ನಂತರದಲ್ಲಿ ಶಿವನ ಕೀರ್ತನ ದೃಢವಾಗ್ತದೆ. ಹಾಗೆಯೇ ಕೊನೆಯಲ್ಲಿ ಎಲ್ಲ ಸಾಧನಗಳಿಗಿಂತ ಶ್ರೇಷ್ಠ ಶಂಕರ ವಿಷಯದ ಮನನ ಉತ್ಪನ್ನವಾಗ್ತದೆ. ಆದರೆ ಇವೆಲ್ಲವೂ ಅವರ ಕೃಪಾದೃಷ್ಟಿಯಿಂದಲೇ ಸಂಭವವಾಗ್ತದೆ ಅಂತ ಬ್ರಹ್ಮದೇವ ಹೇಳ್ತಾನೆ. ಮುಂದೆ ಸೂತರು ಹೇಳ್ತಾರೆ, ಹೇ ಮುನೀಶ್ವರರೇ, ಈ ಸಾಧನಗಳ ಮಹಾತ್ಮ್ಯವನ್ನ ಹೇಳುವ ಈ ಸಂದರ್ಭದಲ್ಲಿ ನಿಮಗೊಂದು ಪ್ರಾಚೀನ ವೃತ್ತಾಂತವನ್ನ ವರ್ಣಿಸುವೆ, ವಿವರಿಸುವೆ, ಅದನ್ನ ಧ್ಯಾನದಿಂದ ನೀವುಗಳು ಕೇಳಿ ಅಂತ. ಮುಂದೆ ಹೇಳ್ತಾರೆ ಅವರು, ಹಿಂದಿನ ಕಾಲದಲ್ಲಿ ಪರಾಶರ ಮುನಿಗಳ ಪುತ್ರ ನನ್ನ ಗುರು ವ್ಯಾಸದೇವರು ಸರಸ್ವತೀ ನದಿಯ ಸುಂದರ ತೀರದಲ್ಲಿ ತಪಸ್ಸು ಮಾಡ್ತಾ ಇದ್ದರು. ಒಂದು ದಿನ ಸೂರ್ಯನ ತೇಜಸ್ಸಿಗೆ ಸಮನಾದಂತಹ ವಿಮಾನದಲ್ಲಿ ಕುಳಿತು ಸನತ್ಕುಮಾರರು ಅಕಸ್ಮಾತ್ ಅಲ್ಲಿಗೆ ಬರ್ತಾರೆ. ಅವರು ನನ್ನ ಗುರುದೇವರು ಅಲ್ಲಿ ಧ್ಯಾನಸ್ಥರಾಗಿರುವುದನ್ನು ಕಾಣ್ತಾರೆ. ಧ್ಯಾನಸ್ಥರಾಗಿದ್ದಂತಹ ವ್ಯಾಸದೇವರು ಧ್ಯಾನದಿಂದ ಎದ್ದಾಗ ಬ್ರಹ್ಮನ ಪುತ್ರ ಸನತ್ಕುಮಾರರನ್ನ ತನ್ನ ಎದುರು ನಿಂತಿರುವುದನ್ನು ಕಂಡು ಬೇಗ ಬೇಗ ಎದ್ದು ನಿಲ್ತಾರೆ. ಹಾಗೆಯೇ ಅವರ ಚರಣ ಕಮಲಗಳಿಗೆ ಪ್ರಣಾಮವನ್ನು ಮಾಡಿ ಅರ್ಘ್ಯ ಪ್ರದಾನವನ್ನು ಮಾಡಿ ದೇವತೆಗಳಿಗೆ ಕುಳಿತುಕೊಳ್ಳಲು ಯೋಗ್ಯವಾದಂತಹ ಆಸನವನ್ನ ಸನತ್ಕುಮಾರರಿಗೆ ಕೊಡ್ತಾರೆ ವ್ಯಾಸದೇವರು. ಆಗ ಪ್ರಸನ್ನರಾದಂತಹ ಸನತ್ಕುಮಾರರು ವಿನೀತರಾಗಿ ನಿಂತಿರುವಂತಹ ವ್ಯಾಸರಿಗೆ ಈ ರೀತಿಯಾಗಿ ಕೇಳ್ತಾರೆ ಅಥವಾ ಈ ರೀತಿಯಾಗಿ ಹೇಳ್ತಾರೆ, ಹೇ ಮುನಿ, ನೀವು ಸತ್ಯ ಸನಾತನ ಭಗವಾನ್ ಶಂಕರರನ್ನ ಧ್ಯಾನಿಸಿರಿ. ಆಗ ಅವರು ಪ್ರತ್ಯಕ್ಷರಾಗಿ ನಿಮಗೆ ಸಹಾಯವನ್ನ ಮಾಡುವರು. ನೀವು ಇಲ್ಲಿ ತಪಸ್ಸನ್ನ ಯಾಕೆ ಮಾಡುತ್ತಿರುವಿರಿ ಎಂಬುದಾಗಿ ಸನತ್ಕುಮಾರರು ಕೇಳುತ್ತಾರೆ. ಆಗ ವ್ಯಾಸರು ಹೀಗೆ ಹೇಳ್ತಾರೆ, ನಾನು ನಿಮ್ಮ ಕೃಪೆಯಿಂದ ವೇದಸಮ್ಮತ ಧರ್ಮ, ಅರ್ಥ, ಕಾಮ ಹಾಗೆಯೇ ಮೋಕ್ಷದ ಕಥೆಗಳನ್ನ ಮಾನವ ಸಮಾಜದಲ್ಲಿ ಅನೇಕ ರೀತಿಯಲ್ಲಿ ಪ್ರಸಾರ ಮಾಡಿರುವೆ. ಈ ರೀತಿಯಾಗಿ ಯಾವಾಗಲೂ ಗುರುಸ್ವರೂಪದಿಂದ ಇದ್ದು ಕೂಡ ನನ್ನಲ್ಲಿ ಮುಕ್ತಿಯ ಸಾಧನವಾದಂತಹ ಜ್ಞಾನದ ಉದಯವಾಗಲಿಲ್ಲ. ಇದು ಆಶ್ಚರ್ಯಕರವಾದಂತಹ ಸಂಗತಿ. ಮುಕ್ತಿಯ ಸಾಧನವನ್ನು ತಿಳಿಯದೇ ಇರುವ ಕಾರಣ ಅದರ ಜ್ಞಾನಕ್ಕಾಗಿ ನಾನು ತಪಸ್ಸನ್ನ ಮಾಡ್ತಾ ಇದ್ದೇನೆ ಅಂತ ವ್ಯಾಸರು ಹೇಳ್ತಾರೆ. ಈ ಕಥೆಯನ್ನು ಮುಂದುವರಿಸ್ತಾ ಸೂತರು ಮುಂದೆ ಹೇಳ್ತಾರೆ, ಹೇ ವಿಪ್ರೇಂದ್ರರೇ, ಈ ರೀತಿಯಾಗಿ ವ್ಯಾಸಮುನಿಗಳು ಸನತ್ಕುಮಾರರಲ್ಲಿ ಪ್ರಾರ್ಥನೆಯನ್ನ ಮಾಡಿದಾಗ ಅವರು ವ್ಯಾಸರಲ್ಲಿ ಮುಕ್ತಿಯ ನಿಶ್ಚಿತ ಕಾರಣವನ್ನ ಹೇಳಲು ಅವರು ವ್ಯಾಸರಲ್ಲಿ ಮುಕ್ತಿಯ ನಿಶ್ಚಿತ ಕಾರಣವನ್ನ ಹೇಳಲು ಪ್ರಾರಂಭಿಸಿದರು. ಭಗವಾನ್ ಶಂಕರನ ಶ್ರವಣ, ಕೀರ್ತನ, ಮನನ ಈ ಮೂರು ಮಹತ್ತರ ಸಾಧನೆಗಳೆಂದು ಕರೆಯಲ್ಪಟ್ಟಿವೆ. ಇವುಗಳು ವೇದಸಮ್ಮತವಾಗಿವೆ. ಪೂರ್ವಕಾಲದಲ್ಲಿ ನಾನು ಬೇರೆ ಬೇರೆ ಸಾಧನಗಳ ಸಂಭ್ರಮದಲ್ಲಿ ಬಿದ್ದು ತಿರುಗ್ತಾ ತಿರುಗ್ತಾ ಮಂದರಾಚಲಕ್ಕೆ ಹೋಗಿ ತಪಸ್ಸನ್ನು ಮಾಡಲಿಕ್ಕೆ ಪ್ರಾರಂಭಿಸಿದೆ. ತದನಂತರ ಮಹೇಶ್ವರ ಶಿವನ ಆಜ್ಞೆಯಿಂದ ಭಗವಾನ್ ನಂದಿಕೇಶ್ವರ ಅಲ್ಲಿಗೆ ಬರ್ತಾನೆ. ಅವರಿಗೆ ನನ್ನ ಮೇಲೆ ತುಂಬ ಕರುಣೆ, ಎಲ್ಲದಕ್ಕೂ ಸಾಕ್ಷಿಯಾದಂತಹ ಶಿವಗಣಗಳಿಗೆ ಸ್ವಾಮಿಯಾದ ಭಗವಾನ್ ನಂದಿಕೇಶ್ವರರು ನನ್ನಲ್ಲಿ ಸ್ನೇಹದಿಂದ ಮುಕ್ತಿಯ ಉತ್ತಮ ಸಾಧನವನ್ನು ಹೇಳ್ತಾ ಈ ರೀತಿ ಹೇಳಿದರು. ಭಗವಂತ ಶಂಕರನ ಸಂಬಂಧಿ ವಿಷಯದ ಶ್ರವಣ, ಕೀರ್ತನ ಹಾಗೆಯೇ ಮನನ ಇವು ಮೂರು ಸಾಧನಗಳು ವೇದ ಸಮ್ಮತವಾದವುಗಳು ಹಾಗೂ ಮುಕ್ತಿಯ ಸಾಕ್ಷಾತ್ ಕಾರಣವೂ ಆಗಿವೆ. ಈ ಮಾತನ್ನ ಸ್ವಯಂ ಭಗವಂತ ಶಿವನೇ ಈ ಮಾತನ್ನು ಸ್ವಯಂ ಭಗವಂತ ಶಿವನೇ ನನ್ನಲ್ಲಿ ಹೇಳಿದ್ದಾನೆ. ಆದ್ದರಿಂದ ಹೇ ಬ್ರಹ್ಮನ್, ನೀವು ಶ್ರವಣಾದಿ ಮೂರು ಸಾಧನಗಳ ಅನುಷ್ಠಾನವನ್ನ ಮತ್ತೆ ಮತ್ತೆ ಮಾಡಿರಿ ಅಂತ ಸನತ್ಕುಮಾರರು ವ್ಯಾಸರಿಗೆ ಹೇಳ್ತಾರೆ. ವ್ಯಾಸರಿಗೆ ಮತ್ತೆ ಮತ್ತೆ ಈ ರೀತಿಯಾಗಿ ಹೇಳಿ ಬ್ರಹ್ಮಪುತ್ರ ಸನತ್ಕುಮಾರರು ತಮ್ಮ ವಿಮಾನವನ್ನು ಏರಿ ಪರಮಸುಂದರ ಬ್ರಹ್ಮಧಾಮಕ್ಕೆ ಹೋದರು. ಈ ರೀತಿಯಾಗಿ ಪೂರ್ವಕಾಲದ ಈ ಉತ್ತಮ ವೃತ್ತಾಂತವನ್ನ ನಾನು ಸಂಕ್ಷೇಪದಿಂದ ವರ್ಣನೆಯನ್ನ ಮಾಡಿರುವೆ ಅಂತ ಸೂತ ಪುರಾಣಿಕರು ಅಲ್ಲಿ ಸೇರಿರುವಂತಹ ಋಷಿಗಣಕ್ಕೆ ಹೇಳಿದ್ರು. ಋಷಿಗಳೇ, ಆಗ ಋಷಿಗಣ ಈ ರೀತಿಯಾಗಿ ಹೇಳಿದರು, ಹೇ ಸೂತರೆ, ನೀವು ಶ್ರವಣಾದಿ ಮೂರು ಸಾಧನಗಳನ್ನು ಮುಕ್ತಿಯ ಸಾಧನಗಳು ಎಂಬುದಾಗಿ ಹೇಳಿದ್ರಿ. ಯಾವ ಮನುಷ್ಯ ಶ್ರವಣಾದಿ ಮೂರು ಸಾಧನಗಳಲ್ಲಿ ಅಸಮರ್ಥನಾಗಿದ್ದಲ್ಲಿ ಆತ ಯಾವ ಉಪಾಯದ ಅವಲಂಬನೆಯನ್ನು ಮಾಡಿ ಮುಕ್ತನಾಗಬಹುದು ಮತ್ತು ಯಾವ ಸಾಧನಭೂತ ಕರ್ಮಗಳಿಂದ ಪ್ರಯತ್ನವಿಲ್ಲದೆ ಮೋಕ್ಷವನ್ನು ಪಡೆಯಬಹುದು ಎಂಬುದಾಗಿ ಆ ಋಷಿಗಳು ಕೇಳುತ್ತಾರೆ. ಇಲ್ಲಿಗೆ ಶ್ರೀ ಶಿವಪುರಾಣದ ವಿಘ್ನೇಶ್ವರ ಸಂಹಿತೆಯ ನಾಲ್ಕನೇ ಅಧ್ಯಾಯವಾದಂತಹ ಶ್ರವಣ, ಕೀರ್ತನ ಹಾಗೂ ಮನನವೆಂಬ ಮೂರು ಸಾಧನಗಳ ಶ್ರೇಷ್ಠತೆಯ ಪ್ರತಿಪಾದನೆ ಇಲ್ಲಿಗೆ ಮುಕ್ತಾಯವಾಯಿತು. ಧನ್ಯವಾದಗಳು. ಲೋಕಾಃ ಸಮಸ್ತಾಃ ಸುಖಿನೋ ಭವಂತು.